ಸಂಸದ ಪ್ರತಾಪ್ ಸಿಂಹ ಸಹೋದರ ವಿಕ್ರಮ್ ಸಿಂಹ ಬಂಧನ ಪ್ರಕರಣ ಸಂಬಂಧ ಸಿಎಂ ಸಿದ್ದರಾಮಯ್ಯ ಮಾತಿನಿಂದ ವಿಕ್ರಮ್ ಸಿಂಹ ಬಂಧನ ಆಗಿದೆ ಎಂದು ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ. ವಿಕ್ರಮ್ ಸಿಂಹ ವಿರುದ್ಧ ಕೇಸ್ ಹಾಕಿ ಜೈಲಿಗೂ ಕಳುಹಿಸುವಂತಹ ಕೆಲಸ ಮಾಡಿದ್ರು. ವಿಪಕ್ಷಗಳ ಧ್ವನಿ ಅಡಗಿಸಲು ಅಧಿಕಾರ ದುರ್ಬಳಕೆಯ ಉದಾಹರಣೆ ಇದು. ಜಯಮ್ಮ ಎಂಬುವವರು ಪ್ರತಾಪ್ ಸಿಂಹ ಸಹೋದರನಿಗೆ ಗುತ್ತಿಗೆ ನೀಡ್ತಾರೆ. ಬಳಿಕ ಕಾಡು ಜಾತಿ ಮರಗಳನ್ನ ಜಯಮ್ಮ ಕುಟುಂಬದವರೇ ಕಡಿದಿದ್ದಾರೆ. A one A two Jayamma ಕುಟುಂಬದವರನ್ನ fix ಮಾಡಿದ್ರು, ಆದ್ರೆ ಎ ತ್ರೀ ಸಿಕ್ಕಿರ್ಲಿಲ್ಲ. ಆದ್ರೆ ಅಲ್ಲೊಬ್ಬ ತರ್ಲೆ ಆರ್ಎಫ್ಒ ಇದ್ದ. ಅವನ ಮಾತು ಕೇಳಿ ಹಾಸನ ಸಿಸಿಎಫ್ಗೆ ಸಿಎಂ ಮಾತನಾಡಿದ್ದಾರೆ. ಬೀಟೆ ಮರ ಅಲ್ಲಿ ತಂದು ಹಾಕಿ ಕೇಸ್ ಫಿಟ್ ಮಾಡಿ ಅಂತ ಹೇಳಿದ್ದಾರೆ. ಸಿಎಂ ಮಾತಿನಿಂದ ವಿಕ್ರಮ್ ಸಿಂಹ ಬಂಧನ ಆಗಿದೆ ಅಂತ ಕುಮಾರಸ್ವಾಮಿ ಹೇಳಿದ್ರು.
ಹಾಸನ ಜಿಲ್ಲೆಯಲ್ಲೇ ಒಂದು ಪ್ರಕರಣ ನಡೀತು. ಆ ಪ್ರಕರಣದ ವಾಸ್ತವಾಂಶಗಳನ್ನು ಮುಚ್ಚಿಡಲಿಕ್ಕೆ ಪ್ರಯತ್ನ ಪಟ್ಟರು ಸರ್ಕಾರ. ಯಾವ ರೀತಿ ಸರ್ಕಾರದ ದುರುಪಯೋಗಗಳು ನಡೀತಾ ಇದೆ ಅಂತಕ್ಕಂಥದ್ದಕ್ಕೆ ಇನ್ನೊಂದು ಸಾಕ್ಷಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ಪ್ರಕರಣನ. ಈಗ ನಿಮ್ಮ ಮೈಸೂರಿನ ಲೋಕಸಭಾ ಸದಸ್ಯರೇನಿದ್ದಾರೆ, ಪ್ರತಾಪ್ ಸಿಂಹ ಅವರ ಸಹೋದರ ವಿಕ್ರಮ್ ಸಿಂಹ ಅಂತಕ್ಕಂಥವ್ರು, ಅವರು ಏನೋ ಮರ ಕಡಿದಿರ್ತಕ್ಕಂಥ ವಿಷಯದಲ್ಲಿ ಅವ್ರ ಮೇಲೆ ಮೊಕದ್ದಮೆ ಹೂಡಿ
ಎಫ್ I R ಹಾಕಿಲ್ಲ ಅವನಿಗೆ,
ಜೈಲಿಗೂ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ರು,
ಮೊದಲು ಹಾಕಿರ್ಲಿಲ್ಲ.
ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ರು. ಇದರ ಸತ್ಯಾಸತ್ಯತೆ ಏನಿದೆ, ಯಾವ ರೀತಿ ಇವರ ವಿರೋಧಿಗಳನ್ನು, ಕಾಂಗ್ರೆಸ್ ಪಕ್ಷದ ವಿರೋಧಿಗಳೇನಿದ್ದೇವೆ ಅವರ ವಿರುದ್ಧ ಧ್ವನಿ ಎತ್ತಕ್ಕಂಥವರನ್ನು, ಆ ಧ್ವನಿಯನ್ನು ಅಡಗಿಸ್ಲಿಕ್ಕೆ ನೀವು ಯಾವ್ಯಾವ ರೀತಿಯಲ್ಲಿ ಅಧಿಕಾರ ದುರುಪಯೋಗಗಳನ್ನು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಇಲ್ಲಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಕರಸೇವಕರದ್ದು ಒಂದು ಭಾಗ ಎರಡು ಮೂರು ದಿವಸದಿಂದ ಯಾವ ರೀತಿ ದೌರ್ಜನ್ಯ ನಡೆಸ್ಕೊಂಬಂದರು ಕಾಂಗ್ರೆಸ್ಸು, ಅದರಿಂದ ಮುಖಭಂಗ ಯಾವ ರೀತಿ ಎದುರಿಸ್ತಾ ಇದ್ದಾರೆ ಸಾರ್ವಜನಿಕವಾಗಿ, ನಾಚಿಕೆಗೇಡಿದು ಈ ಸರ್ಕಾರದ್ದು. ಇಲ್ಲಿ ಐದು ಜನ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಐದು ಜನ ಅಧಿಕಾರಿಗಳನ್ನು, ಡಿ ಎಫ್ ಒನ, ಎ ಸಿ ಎಫ್ನ, D C F, A C F ಮತ್ತು ಆರ್ ಎಫ್ ಒ ಇವರೆಲ್ಲರನ್ನ ಒಳಗೊಂಡಂಥ ಐದು ಜನ ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನು ಈ ಪ್ರಕರಣದಲ್ಲಿ ಸಸ್ಪೆಂಡ್ ಮಾಡಿದ್ದಾರೆ. ಸಸ್ಪೆಂಡ್ ಆದ ಕಾರಣ ಏನು? ಇಲ್ಲಿ ವಿಷಯ ಯಾವ ರೀತಿ ಪ್ರಸ್ತಾಪ ಆಗಿದೆ? ಹದಿನಾರನೇ ತಾರೀಕು ಬೇಲೂರಿನ ಒಂದು ಗ್ರಾಮದಲ್ಲಿ ಅರೇಹಳ್ಳಿ ಹೋಬಳಿ ನಂದಗೊಂಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನಾರರಲ್ಲಿ ಪೂರ್ವಾನುಮತಿ ಇಲ್ಲದೆ ಕಾಡು ಜಾತಿ ಮತ್ತು ಮನ್ನಾ ಜಾತಿಗೆ ಸೇರಿದ ಮರಗಳ ಕಟಾವು ಮಾಡಿರೋ ಬಗ್ಗೆ ತಹಶೀಲ್ದಾರರಿಂದ ಒಂದು ವಲಯ ಅರಣ್ಯಾಧಿಕಾರಿಗಳಿಗೆ ಒಂದು ವರದಿ ಹೋಗುತ್ತೆ ಇಪ್ಪತ್ತೊಂದನೇ ತಾರೀಕಿಗೆ. ಇದರಲ್ಲಿ ಆ ವರದಿಯಲ್ಲಿ ಏನು ಹೇಳಿದ್ರು, ಈ ಒಂದು ಸರ್ಕಾರದ ಭೂಮಿಗಳಲ್ಲಿ ಮನೆಗಳೇನು ಕಟ್ಟಿದ್ದಾರೆ ಸರ್ಕಾರಿ ಜಮೀನುಗಳಲ್ಲಿ, ಆ ಮನೆಗಳನ್ನು ಸಕ್ರಮೀಕರಣಗೊಳಿಸ್ತಕ್ಕಂಥ ಅರ್ಜಿಗಳೇನು ಬಂದಿತ್ತು, ಆ ಹಿನ್ನೆಲೆಯಲ್ಲಿ ಮನೆಗಳ ಸ್ಥಳ ಪರಿಶೀಲನೆ ನಡೆಸ್ತಕ್ಕಂಥದ್ದಕ್ಕೆ ಅಲ್ಲಿಯ ಶಿರಸ್ತೆ ಶಿರಸ್ತೆದಾರ ತನ್ವೀರ್ ಅಹಮದ್ ಅಂತಕ್ಕಂಥವ್ರು ಆ ಪರಿಶೀಲನೆಗೆ ಹೋಗಿರ್ತಾರೆ.